ఇక సాగదు ఎవ్వరి ఆట, చుక్కలు చూపిస్తా.
ಹಾಕೊಂತಾರೆ ತಾಯಿ ನರೇಂದ್ರ ಮೋದಿ. ನಿಮ್ಮ ಹತ್ರ ಯಾರ ಹತ್ರ ರೊಕ್ಕ ಕೇಳಿದ್ರೇನವ? ಯಾರ ಹತ್ರ ರೊಕ್ಕ ಕೇಳಿಲ್ಲ. ಈ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಬೆನ್ನತ್ತಿ ಯಾರನ್ನ ತಪ್ಪಿಸ್ಕೊಂಡ್ರೆ ಅವರು ಕೂಡ ಕಾಂಗ್ರೆಸ್ ಅವ್ರು ಮಾತ್ರ ತಪ್ಪಿಸ್ಕೊಂಡು ವ್ಯಾಕ್ಸಿನ್ ಹಾಕೊಂಡಂತೆ ಹಿಡ್ಕೊಂಡು ಹಿಡ್ಕೊಂಡು ಬಂದು ಅವ್ರು ಬೂದಿ ಹಾಕ್ಸಿದಾರಲ್ವ. ಯಾರ ಹತ್ರನೂ 1 ರೂಪಾಯಿ ಕೇಳಿಲ್ಲ. ಹಿಂದೂ ಮುಸಲ್ಮಾನರನ್ನ ನೋಡಿಲ್ಲ. ಫ್ರೀ ಆಗಿದೆ, ಫ್ರೀ ಆಗಿ ವ್ಯಾಕ್ಸಿನ್ ಅನ್ನು ಕೊಟ್ಟು ಇವತ್ತು ನಾವು ಇಷ್ಟು ತನಕ ಮಾಸ್ಕ್ ಇಲ್ಲ ಅಂತಂದ್ರೆ ನಮ್ಮ ಜೀವ ಉಳಿದಿದಂದ್ರೆ ಕಾರಣ ನರೇಂದ್ರ ಮೋದಿಜಿಯವರು, ನರೇಂದ್ರ ಮೋದಿಜಿಯವರು ತಾಯಿ. ಅದಕ್ಕೋಸ್ಕರವಾಗಿ ಕಾಂಗ್ರೆಸ್ ಅವ್ರನ್ನ ಯಾವ ಮಾತುಗಳನ್ನ ಕೇಳಬೇಡ್ರಿ ತಾಯಿ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಜಿಯವರು 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ತಾಯಿ. 5 ಕೆಜಿ ಅಕ್ಕಿ ನರೇಂದ್ರ ಮೋದಿಜಿ ಅಕ್ಕಿ. ಕಾಂಗ್ರೆಸ್ ಅವ್ರು ಏನಂದ್ರು? 10 ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು. ಅವ್ರು 1 ಕೆಜಿ ಕೂಡ ಅಕ್ಕಿ ಕೊಟ್ಟಿಲ್ಲ. ಅದು 5 ಕೆಜಿ ಅಕ್ಕಿ ಕೂಡ ನರೇಂದ್ರ ಮೋದಿಜಿಯವರ ಅಕ್ಕಿ. ಎಲ್ಲರೂ ಕೂಡ ಇವತ್ತು ಉಜ್ವಲ ಯೋಜನೆ ತಾಯಿ, ತಮ್ಮೆಲ್ಲರೂ ಕೂಡ ಇವತ್ತು ಸಿಲಿಂಡರ್ ಗ್ಯಾಸ್ ಸಿಗ್ತಾ ಇತ್ತಲ್ಲ. ಈ ಉಜ್ವಲ ಯೋಜನೆದಲ್ಲಿ ಸಿಲಿಂಡರ್ ತುಟ್ಟಿ ಆಗಿದೆ ಅಂತ ಬಹಳಷ್ಟು ಮಂದಿ ಹೆಣ್ಮಕ್ಳು ಕೇಳ್ತಾ ಇದ್ರು. ಇವತ್ತು ಸಿಲಿಂಡರ್ಗೆ 300 ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ, 300 ರೂಪಾಯಿ ಸಬ್ಸಿಡಿ ಕೊಟ್ಟಾರ. ಇದಕ್ಕಿಂತ ಮುಂಚೆ ಅಡಿಗೆ ಮಾಡ್ಬೇಕಂದ್ರೆ ಒಲೆ ಹಚ್ಚುತ್ತಿದ್ವಿ, ಕಟ್ಟಿಗೆ ತಗೊಂಡ್ಬರ್ತಿದ್ವಿ, ಅಲ್ಲೇ ಕಾಡಲ್ಲಿ ಹೋಗಿ ಹೊಲದಲ್ಲಿ ಹೋಗಿ ಪತ್ತಿ ಕಟ್ಟೆ ಅಂತಿರಲ್ಲ, ಅದ್ರ ತಗೊಂಬಂದು ನಾವು ಅಡಿಗೆ ಮಾಡ್ಕೊಡೋದು ನಮ್ ಬೆಳಗ್ಗೆ ಆಗ್ತಿತ್ತು. ಇವಾಗ ಹೇಳಿದ್ರೆ ಬೆಳಗ್ಗೆ ಊಟ ಸಿಗ್ತಿತ್ತು. ಎಲ್ಲರೂ ಊದಿ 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 ಅದೇನಂತೀರಿ, ಏನು ಊದೋದು? ಊದುಗಳು ಇವತ್ತು ಊದಿ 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 ಕ್ಯಾನ್ಸರ್ ಬರ್ತಿತ್ತು. ಇವತ್ತು ಯಾವ ತಾಯಿ ಕೂಡ ಯಾವ್ದನ್ನ ಮನೆಯಲ್ಲಿ ನೋಡಲ್ಲ, ಕಟ್ಟಿಗೆ ಹತ್ರ ಅಡಿಗೆ ಮಾಡ್ತಾರೆ, ಕಟ್ಟಿಗೆ ಅಡಿಗೆ ಯಾರು ಸಿಗ್ತಾ ಇಲ್ಲ, ಎಲ್ಲ ಗ್ಯಾಸ್ ಸ್ಟವ್ ಮಾಡಿ. ಅದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರು, ನರೇಂದ್ರ ಮೋದಿಜಿಯವರು ತಾಯಿ. ತಾಯಿ ಸಬ್ಸಿಡಿ ರೇಟಿನಲ್ಲಿ ಇವತ್ತು ಕೊಡ್ತಾ ಇದಾರ. 300 ರೂಪಾಯಿ ಡಿಸ್ಕೌಂಟ್ ಮಾಡ, ಸಿಲಿಂಡರ್ ತುಟ್ಟಿತ್ತು, ಇವತ್ತು 300 ರೂಪಾಯಿ ಡಿಸ್ಕೌಂಟ್ ಮಾಡ್ಯಾರ. ಅದಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಬಡವರು ಸಲುವಾಗಿ 5 ಲಕ್ಷ ರೂಪಾಯಿ ತೆಗೆದಿಟ್ಟಾರ. ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಯಾರ ಹತ್ರ ಕೈ ಚಾಚೋದು ಬೇಕಾಗಿಲ್ಲ, 5 ಲಕ್ಷ ರೂಪಾಯಿ ತೆಗೆದಿಟ್ಟಾರ. ನರೇಂದ್ರ ಮೋದಿಜಿಯವರು ಈ ಬಾರಿ ಪ್ರಣಾಳಿಕೆಯಲ್ಲಿ 3 ಕೋಟಿ ಮನೆಗಳು ಕೊಡ್ತೀನಿ ಅಂದಾರ. ನಾನು ಸೋಮಶೇಖರ್ ರೆಡ್ಡಿ ಅವರಿಗೆ ಮತ್ತು ತಂಗಿಯಾದಂತ ಅರುಣಮ್ಮವ್ರಿಗೆ ಮಾತು ಕೊಡ್ತೀನಿ, ಮುಂದಿನ ದಿನಗಳಲ್ಲಿ ಯಾರ್ಯಾರು ಈ ರೀತಿ ಗುಡಿಸಲುಗಳಿದ್ರು ಅವರೆಲ್ಲರನ್ನು ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡಿ 5 ವರ್ಷ ಒಳಗಡೆ ಗುಡಿಸಲು ಮುಕ್ತ ಭಾರತ ಬಳ್ಳಾರಿಯನ್ನು ಮಾಡುವಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾನು ಮಾಡ್ತೀನಿ. ಮತ್ತೆ ನಾಳೆ ಚುನಾವಣೆ ಅಂತ ಹೇಳೋದ್ರಿಂದ ಎಲ್ಲರಿಗೂ ನನ್ನ ಮೇಲೆ ಬೀಳ್ಬೇಡ್ರಿ ತಾಯಿ, ಬಂದಿದ್ದು ಹೆಂಗ್ ಹೆಂಗ್ ಬರುತ್ತೆ ಹಂಗ್ ಮಾಡಿಕೊಡ್ತೀನಿ. ಮತ್ತೆ ಅಣ್ಣವ್ರು ಹೇಳ್ಬಿಟ್ರು, ಮತ್ತೆ ನನ್ನ ಮನೆ ಎಂತ ಎಷ್ಟೆಷ್ಟಾದ್ರೆ ಅಷ್ಟು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಿದ್ದಾರೆ. ಅಮ್ಮ ಆಯ್ತಾ, ಇನ್ನು ನಂಬಿಕಿದ್ರೆ ಸಾಕು. ಅವತ್ತಿನ ಸಂದರ್ಭದಲ್ಲಿ ಕನ್ನಡ ನಗರ ಹೆಂಗಿತ್ತು? ಕನ್ನಡ ನಗರ ಅವತ್ತು ಬರಾಕಿತ್ತೇನ್ ತಾಯಿ? ಅವತ್ತು ಓನರ್ಗಳ ಹತ್ರ ನಾನು ಸೋಮಶೇಖರ್ ರೆಡ್ಡಿ ನಿಂತು ಎಲ್ಲರಿಗೂ ಅವತ್ತು ಈ ಜಾಗವನ್ನು ಬಿಡಿಸಿ ಎಲ್ಲರಿಗೂ ಇವತ್ತು ಇಂಥ ಸುಂದರವಾದಂತಹ ಮನೆಗಳು ಕಟ್ಕೊಂಡು ರಸ್ತೆಗಳಾಗಿದೆ. ಇವತ್ತು ಈ ವಾತಾವರಣದಲ್ಲಿ ಚಲೋ ಇದು ಅಂದ್ರೆ ಕಾರಣ ಸೋಮಶೇಖರ್ ರೆಡ್ಡಿ ಅವರು ಈ ಭವನವನ್ನು ಕಟ್ಕೊಟ್ರು. ಅದೇ ರೀತಿ ಜನಾರ್ದನ್ ಹಂಗಾಗಿ ಬಡವರೆಲ್ಲರಿಗೂ ಚೆನ್ನಾಗಿರ್ಬೇಕಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ತಾಯಿ. ಯಾವತ್ತು ಕೂಡ ಬಡವರು ಎಲ್ಲಿರ್ತಾರೋ ಅಲ್ಲಿ ದೇವ್ರು ಇರ್ತಾರ, ದೇವ್ರು ಎಲ್ಲಿರ್ತದೋ ಅದು ಗೆಲುವಿರ್ತದೆ. ನಿಮ್ಮ ಪರವಾಗಿ ಮುಂಚೆಯಿಂದ ನಿಂತೀವಿ, ಇವತ್ತು ನಿಲ್ತೀವಿ, ಮುಂದೆ ನಿಲ್ತೀವಿ ತಾಯಿ. ಯಾರು ಮಾತು ಕೇಳಕ್ ಹೋಗ್ಬೇಡ್ರಿ. @narendramodi ಶ್ರೀರಾಮರಿಗೆ ತಮ್ಮ ಅಮೂಲ್ಯವಾದಂತ ಮತವನ್ನು ಹಾಕ್ರಿ. ಅದಕ್ಕೋಸ್ಕರ ತಾಯಿ ಅವ್ರು ಕ್ಷಣಕ್ಕೋಸ್ಕರ ಬರಂತವ್ರು. ಆ ಕ್ಷಣಕ್ಕೆ ಬಂದು ಏನ್ ಮಾಡ್ತಾರ ಅವರು? ಏನ್ ಬೇಕಾ ಕೊಡ್ತಾರ. ಕುಕ್ಕರ್ ಬೇಕಾ ಕುಕ್ಕರ್ ಕೊಡ್ತಾರ, ಫ್ರಿಜ್ ಬೇಕಾದ್ರೆ ಫ್ರಿಜ್ ಕೊಡ್ತಾರ, ಬಂಗಾರ ಬೇಕಾ ಬಂಗಾರ ಕೊಡ, ಏನ್ ಬೇಕಾ ಕೊಡ್ತಾರ ತಾಯಿ. ಆಮೇಲೆ ಎಲ್ಲಿರ್ತಾರೋ ಅವ್ರು ಗೊತ್ತಾಗಲ್ಲ. ಅಂತವ್ರು ನಂಬಬೇಡ್ತಾರೆ. ನಿಮ್ಮ ಮಧ್ಯದಲ್ಲಿ ನಿಮ್ಮ ಶ್ರೀರಾಮುಲು ರಾಮನಂತ ವ್ಯಕ್ತಿಗೆ ತಾಯಿ ನೀವೆಲ್ಲ ಪ್ರೀತಿ ಕೊಟ್ಟಿದ್ದು ಅದು ತಾಯಿ. ಇವತ್ತು ನರೇಂದ್ರ ಮೋದಿಜರ 5 ಕೆಜಿ ಅಕ್ಕಿ ಕೊಟ್ಟಿರೋ ಕಾರಣ ನಾವು ಊಟ ಮಾಡ್ತಾ ಇದೀವಿ ತಾಯಿ. ಹಂಗಾಗಿ ಇವತ್ತು ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಬಡವರಿಗೆ ಸೇವೆ ಮಾಡುವಂತ ಅವಕಾಶ ಇವತ್ತು ನನಗೆ ಮಾಡಿಕೊಡ್ರಿ. ಸ್ವತಃ ನಾನೇ ನಿಂತೀನಿ, ನಿಮ್ಮ ಮನೆ ಮಗ, ನಿಮ್ಮ ತಮ್ಮ ಶ್ರೀರಾಮುಲು. ಸೋಮಶೇಖರ್ ರೆಡ್ಡಿ ದೂರ ಇಲ್ಲ, ಅರುಣಮ್ಮರೇನು ದೂರ ಇಲ್ಲ, ನಾನೇನು ದೂರ ಇಲ್ಲ. ನೀ ಗಬಕ್ಕಂದೇಳಿ ಇಲ್ಲಿ ಊರಾಗಿ ನಿಂತು ಗಟ್ಟಿಯಾಗಿ ಕ್ಯಾಕಿ ಹಾಕ್ಬಿಟ್ರೆ ನಿಮ್ಮ ಮನೆ ಎದುರುಗಡೆ ನಾವ್ ಇರ್ತೀವಿ. ಅವ್ರು ಬೇರೆಯವ್ರನ್ನ ಎಲ್ಲಿ ಕುಕ್ಕಿ ಅಂತ ಹೋಗ್ತೀರಿ, ಅವ್ರು ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತೀರಿ. ಅವ್ರು ಬರೋದು ಯಾವಾಗ, ನಮ್ಮ ಕಷ್ಟ ಪರಿಹಾರ ಮಾಡೋದು ಯಾವಾಗ, ಅವ್ರು ಹುಡ್ಕೊಂಡು ಹೋಗಲೇ ನಾವು ಸುಸ್ತಾಗ್ತೀವಿ, ಚಾರ್ಜ್ ಕೊಳ್ಳಾಗ ಮೆತ್ತಗಾಗ್ತೀವಿ. ಅದಕ್ಕೋಸ್ಕರವಾಗಿ ಯೋಚನೆ ಮಾಡಕ್ ಹೋಗ್ಬೇಡಿ ತಾಯಿ. ನಿಮ್ಮ ಕಷ್ಟಗಳಿಗೆ ಕಷ್ಟಗಳಿಗೆ ಹೆಗಲು ಕೊಡಂತ ವ್ಯಕ್ತಿ ಅರುಣಮ್ಮವರು, ನಾನು ಮತ್ತು ಸೋಮಶೇಖರ್ ರೆಡ್ಡಿ ಅವರು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಒಂದಾಗಿ ಬಂದಿದ್ವಿ. ಒಂದು ಮತ ಕೂಡ ಬಗಲಿಗೆ ಕೂಡ ಹೋಗ್ಬರ್ತಾಯಿ. ಮತ್ತೆ ನಾಳೆ ನಾಡ್ದು ಬರ್ತಾರ, ಒಂದನೇ ಹಂತದ ಚುನಾವಣೆ ಮಾಡ್ಕೊಂಡು ಮತ್ತೆ ಘಟಾನುಘಟಿ ನಾಯಕರುಗಳೆಲ್ಲ ಕೂಡ ಬರ್ತಾರ. ಬಂದಂತ ಟೈಮಲ್ಲಿ ಒಂದೇ ಮಾತಾಡ್ಬೇಕು, ಶ್ರೀರಾಮುಲಣ್ಣವರು, ನಮ್ಮ ಅರುಣಮ್ಮನವರು, ನಂತರ ಸೋಮಶೇಖರ್ ರೆಡ್ಡಿ ಅವರು ಕಳೆದ ಚುನಾವಣೆಯಲ್ಲಿ ಸೋತೋಗಿದಾರ. ಈ ಸಾರಿ ರಾಮುಲವ್ರನ್ನ ಬಿಜೆಪಿ ಪಾರ್ಟಿ ಇವತ್ತು ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಗೆ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ಮನೆ ಇದ್ದಂತ ವ್ಯಕ್ತಿ, ನಮ್ಮ ಬಗಲಗಡೆ ಇದ್ದಂತ ವ್ಯಕ್ತಿ, ಆ ವ್ಯಕ್ತಿಗೆ ನಾವು ಈ ಸಾರಿ ಗೆಲ್ಲಿಸ್ತೀವಿ. ಕಾಂಗ್ರೆಸ್ ಅವ್ರಿಗೆ ಹೇಳ್ಬಿಡ್ರಿ, ನಮ್ ಕಡೆ ಬರ್ಬೇಡ್ರಪ್ಪ, ನಮ್ ಕಡೆ ಮಕ್ಕ ನೋಡಿ ಕೂಡ ಮಕ್ಕೋಬೇಡ್ರಿ, ನಮ್ಮ ಓಣಿಗೆ ಬರ್ಬೇಡ್ರಿ, ನಮ್ಮ ಜೆಂಡಾ ಕಟ್ಬೇಡ್ರಿ, ನಮ್ ರೊಕ್ಕ ಕೊಡ್ಬೇಡ್ರಿ, ಏನು ಕೊಡ್ಬೇಡ್ರಿ, ನರೇಂದ್ರ ಮೋದಿಜರು ಓಟ್ ಹಾಕ್ತೀನಿ ಅಂತ ಸಂಕಲ್ಪವನ್ನು ಮಾಡಿ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕು ತಾಯಿ. ಏನ್ ತಾಯಿ ನಿಜ? ನಿಮ್ಮ ಪರವಾಗಿ ನಾನು ಇರ್ತೀನಮ್ಮ ತಾಯಿ. ತಮ್ಗೆಲ್ಲ ಕೂಡ ಒಳ್ಳೇದಾಗ್ಲಿ, ಯಾಕಂದ್ರೆ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಬೇಕಂತೇಳಿ ದಿನನಿತ್ಯ ಪ್ರಾರ್ಥನೆ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಾರ್ಟಿಗೆ ಮೊನ್ನೆ ನಮ್ಮ ಸೋಮಶೇಖರ್ ರೆಡ್ಡಿ ಅವರು, ನಾನು ಇವತ್ತು ಎದುರುಗಡೆ ಕೋರ್ಟ್ ಹೆಂಗಿದೆ ನೋಡ್ರಿ ತಾಯಿ, ಕೋರ್ಟ್ ಹೆಂಗಿದಾವ, ನಂತರ ಈ ರಸ್ತೆ ಹೆಂಗಿದಾವ, 150 ಕೋಟಿ ರೂಪಾಯಿ ಕೋರ್ಟ್ ಅದು. ಈ ಓಣಿಗೆ ನಾವ್ ಯಾವತ್ತು ಕೂಡ ಸಾಂಕೇತಿಕ ಸಾಧ್ಯ ಇಲ್ಲ ಅಂತಂದ್ವಿ. ಯಾವತ್ತ ನಾವು ಕಂಡಿದ್ದ 150 ಕೋಟಿ ರೂಪಾಯಿ ಕೋರ್ಟ್ ಬರ್ತಂದೇಳಿ ಈ ಅಮ್ಮ ಕನ್ನಡ ನಗರ ತಾಯಿ ಇಲ್ಲಿ ರೋಡ್ ಬರ್ತದ ಅಂದ್ಕೊಂಡಿದ್ದೆ ನಾವ, ಯಾವತ್ತು ಅನ್ಕೊಂಡಿಲ್ಲ. ಇವತ್ತು ಒಂದೊಂದು ರೇಟ್ ಎಷ್ಟು ತುಟ್ಟಾಗ ನೋಡ್ರಿ. ಅವಾಗ ಒಂದ್ ಎಕರೆ 1 ಲಕ್ಷ ರೂಪಾಯಿ ಸಿಕ್ತಿತ್ತು, ಇವಾಗ ಒಂದ್ ಎಕರೆ ತಗೋಬೇಕಾದ್ರೆ 5 ಕೋಟಿ ರೂಪಾಯಿ ಬೇಕು.
ಎಲ್ಲ ತುಟ್ಟಿ ಆಗ್ಬಿಟ್ಟ ತಾಯಿ. ಈ ಸೋಮಶೇಖರ್ ರೆಡ್ಡಿ ಈ ಭಾಗದಲ್ಲಿ ಬಡವರಿಗೆ ಕಾಲುವೆ ಮೇಲೆ ರೋಡ್ ಹಾಕ್ಸನ, ಕಾಲುವೆ ಮೇಲೆ ಇದ್ದಂತ ಜನರಿಗೆ, ಕಾಲುವೆ ಮೇಲೆ ಇದ್ದಂತ ಜನರನ್ನ ಗುಡಿಸಲು ತೆಗಿಬೇಕಂದ್ರೆ ನಾನ್ ಜೀವ ತನಕ ನಾನು ತೆಗಿಸಲ್ಲ ಅಂದ್ರೆ ಹಠ ಮಾಡ್ತಾನೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರು ಎಲ್ಲಾ ರೀತಿಯಲ್ಲಿ ಕೂಡ ಪಟ್ಟಗಳನ್ನು ಕೊಡಿಸಿ ಅವ್ರ ಕಾಯ್ಮನ್ ಕೂಡ ಮಾಡ್ಕೊಡಂತ ಕೆಲಸ ಮಾಡ್ತಿರ್ತಾಯಿ. ಅದಕ್ಕೋಸ್ಕರವಾಗಿ ಈ ಸಲ ಓಟ್ ಹಾಕ್ತಿರಲ್ಲವ? ಕೈ ಎತ್ತಿರಲ್ಲ ಬಿಜೆಪಿಗೆ, ಬಿಜೆಪಿಗೆ. ಜೈ ಶ್ರೀರಾಮ್, ಜೈ ಅಂಬೇಡ್ಕರ್. ಗಟ್ಟಿಗನವ, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್.